Hi, welcome back to my channel. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆನೆ ಮೇಕಪ್ ಮಾಡಿ ತೋರಿಸ್ತೀನಿ ಅಂತ. ಸೊ ಮೇಕಪ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರೋ ಅವ್ರು ನನ್ನ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ಲೈಕ್ ಮಾಡೋದು, ಶೇರ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಫಸ್ಟ್ ಏನಕ್ಕಪ್ಪ ಪ್ರೈಮರ್ ಯೂಸ್ ಮಾಡಿದೆ ಅಂದರೆ, ನನಗೆ ಅದೇ ಕಂಫರ್ಟಬಲ್. ಫಸ್ಟ್ ಅದೇ ಸ್ಕಿನ್ ಸಾಫ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಫಸ್ಟ್ ಪ್ರೈಮರ್ ಯೂಸ್ ಮಾಡೋದು, ಆಮೇಲೆ ಫೌಂಡೇಶನ್ ಹಾಕ್ತೀನಿ. ಸೊ ಒಬ್ಬೊಬ್ರು ಫೌಂಡೇಶನ್ ಹಾಕ್ತಾರೆ, ಆಮೇಲೆ ಕ್ರೀಮ್ ಪೌಡರ್ ಎಲ್ಲ ಹಾಕ್ತಾರೆ. ನನ್ಗೆ ಯಾವ್ದು ಕಂಫರ್ಟಬಲ್, ಸೊ ನಾನು ಅದನ್ನು ಯೂಸ್ ಮಾಡ್ಕೊತೀನಿ ಅಷ್ಟೇ. ಮಾಮೂಲಿ ಇನ್ನು ಕಣ್ಕಪ್ಪು ಐಲೈನರ್ ಎಲ್ಲ ಹಾಕ್ತೆ. ಐಲೈನರು ಮತ್ತೆ I shadows ನಾನು ಯೂಸ್ ಮಾಡಲ್ಲ. ಇದು ಯಾವಾಗಲೂ ಯೂಸ್ ಮಾಡಲ್ಲ, ಇದೊಂದಕ್ಕೆ ಅಂತಲ್ಲ, ಯಾವಾಗಲೂ ನಾನು ಯೂಸ್ ಮಾಡಲ್ಲ. ಫಂಕ್ಷನ್ಸ್ ಟೈಮಲ್ಲೂ ನಾನು ಯೂಸ್ ಮಾಡಲ್ಲ. ಐಬ್ರೋ ಹಾಕಿದ್ನ, ಐಬ್ರೋ ಪೆನ್ಸಿಲ್ನ, ಅದು ಕಟ್ಟಾಗೋಯ್ತು. ತುಂಬಾ ಸಾಫ್ಟ್ ಇತ್ತು, ನಾನು ಸ್ವಲ್ಪ ಹಾರ್ಡಾಗಿ ಪ್ರೆಸ್ ಮಾಡಿದೆ ಅನ್ಸುತ್ತೆ, ಸೊ ಅದು ಕಟ್ಟಾಗೋಯ್ತು. ತಿರ್ಗಾ ಶಾರ್ಪ್ ಮಾಡ್ಕೊಂಡು ಐಬ್ರೋ ಪೆನ್ಸಿಲ್ ಹಾಕೊಂಡೆ. ನಾನು ಹೇಳ್ದಂಗೆ ಇದನ್ನ ನಾನು ಯೂಸ್ ಮಾಡಲ್ಲ. ಈ ವಿಡಿಯೋಗೆ ಸಲುವಾಗಿ ನಾನು ಐಲೈನರು ಮತ್ತೆ I shadows use ಮಾಡಿರೋದು. ಇನ್ನು ಟೂ ಲಿಪ್ಸ್ಟಿಕ್ ಅಲ್ಲಿ ತಿರ್ಗಾ ಯಾವ್ದು ಹಾಕೋಣ ಅಂತ ಹೇಳಿ ಥಿಂಕ್ ಮಾಡಿ ನನ್ನ ಫೇವ್ರೆಟ್ಗೆನೆ ಹೋದೆ. ಅದು ಮ್ಯಾಟ್ ಫಿನಿಶಿಂಗ್ ಇರೋದ್ರಿಂದ ಸೂಪರ್ ಆಗಿ ಕಾಣ್ತಾ ಇತ್ತು. ಲಿಪ್ ಲೈನರ್ ಹಾಕಿದಿದ್ರೆ ಇನ್ನೂ ಚೆನ್ನಾಗಿ ಫಿನಿಶಿಂಗ್ ಬರೋದು. ಬಟ್ ನಾನು ಅವೆಲ್ಲ ಯೂಸ್ ಮಾಡಲ್ಲ ಜಾಸ್ತಿ ಅಂತ ಹೇಳಿದ್ರಿಂದ ಯೂಸ್ ಮಾಡಲಿಲ್ಲ ನಾನು. ಇನ್ನು I shadow ಹೇಳ್ದಂಗೆ ನಾನು ಇದೇ ಫಸ್ಟ್ ಟೈಮ್ I shadows use ಮಾಡ್ತಿರೋದು. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಆದರೆ ನಿಜವಾಗ್ಲೂ ನಾನು ಇದೇ ಫಸ್ಟ್ ಟೈಮ್ I shadows use ಮಾಡ್ತಾ ಇರೋದು ಈ ವಿಡಿಯೋ ಸಲುವಾಗಿ ಅಷ್ಟೇನೆ. ಆಮೇಲೆ ಫೈನಲ್ ಲುಕ್, ಮಾಮೂಲಿ ಲಿಪ್ ಬಾಮ್ ಇದು ನಾನು ಯೂಸ್ ಮಾಡಲಿಲ್ಲ, ಸುಮ್ಮನೆ ತೋರಿಸ್ದೆ ಅಷ್ಟೇನೆ. ಇನ್ ಫೈನಲ್ ಲುಕ್, ತಲೆ ಬಾಚ್ಕೊಂಡು ಸ್ಟಿಕ್ಕರ್ ಇಟ್ಕೊಂಡು ಕುಂಕುಮ ಹಾಕೊಂಡೆ. ಹೇಗಿದೆ ನನ್ನ ಲುಕ್ಕು ಅಂತ ಕಮೆಂಟ್ ಮಾಡಿ, ಓಕೆನಾ? ನೋಡಿ ಫೈನಲ್ ಲುಕ್. ಹಾಗೇನೆ ಈ ಡ್ರೆಸ್ ಯಾರಿಗಾರು ಬೇಕಾದ್ರೆ ಕಮೆಂಟ್ ಮಾಡಿ. Thank you.